ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದಿದ್ದು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನೀವೆಲ್ಲ ಕೇಳಿದ್ರ ಒನ್ನ ಅವರಿಕೆ ಗಿಡ, ತಂಗಡಿ ಗಿಡ. ತಂಗಡಿ ಗಿಡದಲ್ಲಿ ಹೂವು, ಎಲೆ ಮತ್ತು ಆ ಗಿಡದ ತೊಗಟೆ ಎಲ್ಲವೂ ಕೂಡ ಅದ್ಭುತವಾದ ಒಂದು ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ, ತುಂಬ ಎಲ್ಲ ಕಡೆ ಎಲ್ಲ ಬಯಲು ಪ್ರದೇಶದಲ್ಲಿ ಕಾಣಸಿಗ್ತಕ್ಕಂಥ ಗಿಡ. ಇದರ ಹೂಗಳ ಬಗ್ಗೆ ನೀವು ಅದರ ಹೂಗಳನ್ನು ನೋಡಿರ್ಬೋದು. ಸಂಪೂರ್ಣವಾಗಿ ಆ ಹೂವು ಬಿಟ್ಟಾಗ ಏನಾಗುತ್ತೆ ಅಂತಂದರೆ ಒನ್ನ ಅವರಿಕೆ, ಒನ್ನ ಅವರಿಕೆ ಅಂತಂದರೆ ಒನ್ನು ಅಂದರೆ ಬಂಗಾರ. ಈ ಗಿಡವನ್ನು ಅನೇಕ ಪ್ರದೇಶಗಳಿಂದ ಅನೇಕ ಹೆಸರುಗಳಿಂದ ಕರೀತಾರೆ. ತಂಗಡಿ, ಒನ್ನವರಿಕೆ. ಆ ಹೊನ್ನು ಆವರಿಸಿದೆ ಸಂಪೂರ್ಣವಾಗಿ ಆ ಗಿಡದಲ್ಲಿ ಅಂತ ಅನ್ನತಕ್ಕಂಥ ಒಂದು ಭಾಸವಾಗುತ್ತೆ ನಮಗೆ. ಅದನ್ನು ನೋಡಿದ್ರೆ ಸಂಪೂರ್ಣವಾಗಿ ಬಂಗಾರದ ಹೊದಿಕೆ ಆ ಗಿಡದ ಮೇಲೆ ಇದೆ ಅಂತ ಅನಿಸುತ್ತೆ ಸ್ನೇಹಿತರೆ. ಈ ಹೂವನ್ನು ತೆಗೆದುಕೊಂಡು ಯಾರಿಗೆ ಹಳೇ ಗಾಯ ಇದೆ, ಹಳೇ ಗಾಯ ಯಾರಿಗೆ ವಾಸಿಯಾಗಿಲ್ಲ, ಈ ಹೂವನ್ನು ತೆಗೆದುಕೊಂಡು ಬಿಸಿಲಿನಲ್ಲಿ ಒಣಗಿಸಿ ಆದರೂ ಪುಡಿ ಮಾಡ್ಬೋದು, ಅಥವಾ ಬಾಣಲಿನಲ್ಲಿ ಹುರಿದ್ಕೊಂಡಾದ್ರೂ ಪುಡಿ ಮಾಡ್ಬೋದು. ಪುಡಿ ಮಾಡಿ ಶುದ್ಧವಾದ ಕೊಬ್ಬರಿ ಎಣ್ಣೆ ಅಂತಂದರೆ ಈಗ ಮಾರುಕಟ್ಟೆಯಲ್ಲಿ ವರ್ಜಿನ್ ಕೋಕೋನಟ್ ಆಯಿಲ್ ಸ್ನೇಹಿತರೆ, ಕೇರಾಮೃತ್ರವರ ಒರಿಜಿನಲ್ ಕೋಕೋನಟ್ ಆಯಿಲ್ನ ನೀವು ಬಳಸ್ಬೋದು. ಯಾಕೆಂದರೆ ತುಂಬ ಶುದ್ಧವಾಗಿರ್ತಕ್ಕಂಥ ಆಯಿಲ್. ಈ ಥರ ಶುದ್ಧವಾದ ಕೊಬ್ಬರಿ ಎಣ್ಣೆನ ತೆಗೆದುಕೊಂಡು ಆ ಕೊಬ್ಬರಿ ಎಣ್ಣೆಯಲ್ಲಿ ಇದನ್ನು ಪುಡಿ ಮಾಡಿ ಪೇಸ್ಟ್ ಮಾಡಿಕೊಂಡು ಅದರ ಮೇಲೆ ಹಚ್ಚಿದ್ದೆ ಆದರೆ ಎಷ್ಟು ಹಳೆಯ ಗಾಯ ಆದ್ರೂ ಸಂಪೂರ್ಣವಾಗಿ ವಾಸಿಯಾಗುತ್ತೆ ಸ್ನೇಹಿತರೆ. ಕಳೆದ ಎಪಿಸೋಡ್ಗಳಲ್ಲಿ ನಾನು ತಿಳಿಸಿರೋ ಹಾಗೆ ಈ ಹೂವನ್ನು ಪುಡಿ ಮಾಡಿ ಇಟ್ಕೊಂಡು ಒಂದು ಗಾಜಿನ ಸೀಸೆ ಒಳಗಡೆ ಇಟ್ಕೊಂಡು ಇದನ್ನು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ಕೂಡ ಮುಖದ ಕಾಂತಿ, ದೇಹಕ್ಕೂ ಹಚ್ಕೊಳ್ಳೋದ್ರಿಂದ ದೇಹದ ಎಲ್ಲ ಭಾಗಕ್ಕೂ ಇದನ್ನು ಅಪ್ಲೈ ಮಾಡ್ಬೋದು. ಆ ಮುಖದ ಕಾಂತಿ ಮತ್ತು ಚರ್ಮದ ಕಾಂತಿಗೆ ಅದ್ಭುತವಾದ ಒಂದು ಕಳೆಯನ್ನು ತಂದುಕೊಡುತ್ತೆ ಈ ಹೂವು. ಇದಾದ ನಂತರ ದೇಹದಲ್ಲಿ ವಾತ, ಪಿತ್ತ, ಕಫ ಈ ಸಮಸ್ಯೆ ಇದ್ದರೆ ಆರೋಗ್ಯದಲ್ಲಿ ಅನೇಕ ಏರುಪೇರುಗಳಾಗ್ತಕ್ಕಂಥ ಸಾಧ್ಯತೆ ಇದೆ ಸ್ನೇಹಿತರೆ. ಇದನ್ನು ಏನು ಮಾಡಬೇಕು ಅಂತಂದರೆ ಇದರ ಎಲೆಯನ್ನು ಒಣಗಿಸಿ ಟೀ ಅಥವಾ ಕಾಫಿ ಪ್ರಿಯರು ಯಾರಿದ್ದೀರ ಇದರ ಎಲೆಯನ್ನು ಚಹಾದಂತೆ ಅಂದರೆ ಬಿಸಿ ನೀರಿನಲ್ಲಿ ಕುದಿಸಿ ಅದರ ಡಿಕಾಕ್ಷನನ್ನು ಮಾಡಿ ಕುಡಿಯೋದ್ರಿಂದ ಈ ಕಫದ ಸಮಸ್ಯೆ ಸಂಪೂರ್ಣವಾಗಿ ಶಮನವಾಗುತ್ತೆ. ಮತ್ತು ಇದರ ತೊಗಟೆಯನ್ನು ಕೂಡ ಒಣಗಿಸಿ, ಇದು ಭಾಳ ಒಂದು 2 ವರ್ಷಗಳ ಕಾಲ ಕೂಡ ಇಡ್ಬೋದು ಇದನ್ನು. ಇದರ ತೊಗಟೆಯನ್ನು ಏನು ಮಾಡಬೇಕಂತಂದರೆ ಒಣಗಿಸಿ ಒಂದು ಡಬ್ಬದಲ್ಲಿ ಆಗಿ ಇಟ್ಕೊಂಡು, ಈ ಪಿತ್ತದ ಸಮಸ್ಯೆ ಯಾರಿಗಿದೆ, ಈ ಪಿತ್ತದ ಸಮಸ್ಯೆ ಇರ್ತಕ್ಕಂಥವ್ರು ಇದನ್ನು ಕೂಡ ಚಹಾದ ರೀತಿಯಲ್ಲಿ ಬಳಸ್ಬೋದು ಸ್ನೇಹಿತರೆ. ಮತ್ತು ಇನ್ನೊಂದು ಅದ್ಭುತವಾದ ಒಂದು ಔಷಧಿ ಗುಣಗಳನ್ನು ಇದು ಯಾವ ರೀತಿ ಹೊಂದಿದೆ ಅಂತಂದರೆ, ಯಾರಿಗೆ ತುಂಬ ಹಳೆ ನೋವಿದೆ, ಕೀಲು ನೋವು ಯಾರಿಗಿದೆ ಅಂಥವ್ರು ಏನು ಮಾಡಬೇಕಂತಂದರೆ, ಎಳ್ಳು ಎಣ್ಣೆ ಒಳಗಡೆ ಇದರ ತೊಗಟೆಯನ್ನು ಹಾಕಿ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಆ ಚೆನ್ನಾಗಿ ಕುದಿಸ್ಬೇಕು. ಆ ಎಣ್ಣೆನ ಕಡಿಮೆ ಊರಿನಲ್ಲಿ ಕುದಿಸಿದ್ದೆ ಆದರೆ ಒಂದು ಅರ್ಧ ಲೀಟ್ರ್ ಇರ್ತಕ್ಕಂಥ ಎಣ್ಣೆ ಕಾಲು ಲೀಟ್ರಿಗೆ ಬರಬೇಕು. ಅಷ್ಟು ಸಮಯದವರೆಗೆ ಇದನ್ನು ಕುದಿಸಿ ಆ ಎಣ್ಣೆಯನ್ನು ಈ ಮಂಡಿ ಮತ್ತು ಕೀಲು ನೋವು ಇರ್ತಕ್ಕಂಥವ್ರು ಅಪ್ಲೈ ಮಾಡ್ತಾ ಬಂದರೆ ಸಂಪೂರ್ಣವಾಗಿ ಈ ಕೀಲು ಮತ್ತು ಮಂಡಿ ನೋವಿನಿಂದ ಶಮನ ಒಂದು ಪರಿಹಾರವನ್ನು ಕಂಡುಕೋಬೋದು ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮತ್ತು ಶ್ರೀ ಶಿವಾನಂದಾಶ್ರಮ ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಕುಡಿತದ ಚಟದಿಂದ ಯಾರು ಹೊರಗಡೆ ಬರಬೇಕಂತ ಇದ್ದೀರಾ ಅವರಿಗೆ ಔಷಧಿಯನ್ನು ಕೊಡ್ತೀವಿ. ಮತ್ತು ಕಣ್ಣಿನ ಪೊರೆ, ದೂರದೃಷ್ಟಿದೋಷ ಮತ್ತು ಹತ್ತಿರದೃಷ್ಟಿದೋಷ ಇರ್ತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ನಾವು ಇಲ್ಲಿ ಹಾಕ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಪಡ್ಕೋಬೋದು ಸ್ನೇಹಿತರೆ. ಮತ್ತು ನಿಮಗೆ ತಿಳಿಸಿರ್ತಕ್ಕಂಥ ಕೆಲವು ಔಷಧಿಗಳು ದೊರೆಯದೇ ಇರತಕ್ಕಂಥ ಪಕ್ಷದಲ್ಲಿ ದೇಶದ ಎಲ್ಲ ರಾಜ್ಯಗಳಿಗೂ ಕೊರಿಯರ್ ಮೂಲಕ ಈ ಔಷಧಿಯನ್ನು ಕಳಿಸ್ತಕ್ಕಂಥ ಒಂದು ಅದ್ಭುತವಾದ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಔಷಧಿಯನ್ನು ಪಡಿಬೋದು. ಮತ್ತು ಇನ್ನು ಮುಂದೆ ಇನ್ನೂ ಸಾವಿರಾರು ಗಿಡಮೂಲಿಕೆ ಮತ್ತು ಸಾವಿರಾರು ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್. ನಾನು ಹಾಕಿರ್ತಕ್ಕಂಥ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹೊಸಬರು ಸ್ನೇಹಿತರು. ನಮಸ್ಕಾರ.